ರಾಷ್ಟ್ರೀಯ ಹೆದ್ದಾರಿ 4ರ ಮೇಲೆ ಭೀಕರ ರಸ್ತೆ ಅಪಘಾತದಲ್ಲಿ 3 ಜನ ಕಾರ್ಮಿಕರು ಮೃತಪಟ್ಟಿರುವಂಥದ್ದು. ಸದ್ಯ ಯಾವ ರೀತಿಯಾಗಿ ಅಪಘಾತ ನಡೀತು ಅನ್ನುವಂಥ ನಿಟ್ಟಿನಲ್ಲಿ ತೋರಿಸ್ತಾ ಹೋಗ್ತೇನೆ. ನಾನು ಕೂಡ ಏನು ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಇಟಗಿ ಕ್ರಾಸ್ ಏನಿದೆ ಆ ಒಂದು ಗ್ರಾಮದ ಬಳಿಯೇ ಇರುವಂಥದ್ದು. ಸದ್ಯ ಈಗ ನೋಡಬಹುದಾಗಿದೆ, ಒಂದು ಕಡೆ ಖುದ್ದು ಹೆಚ್ಚುವರಿ SP ಆಗಿರುವಂತಹ ಮತ್ತು ಕಿತ್ತೂರು ಠಾಣೆಯ ಪೊಲೀಸರು ಸೇರಿದಂತೆ ಎಲ್ಲರೂ ಕೂಡ ಈಗ ಸ್ಥಳದಲ್ಲೇ ಮುಖಾಮು ಹೂಡಿರುವಂಥದ್ದು ಮತ್ತು ಯಾವ ರೀತಿಯಾಗಿ ಘಟನೆ ನಡೆದಿದೆ ಅನ್ನುವಂಥದ್ದು ನಿಟ್ಟಿನಲ್ಲೂ ಕೂಡ ಈಗಾಗಲೇ ಖುದ್ದು ಅಡಿಷನಲ್ SP ಅವರೇ ಬಸರ್ಗಿ ಅವರೇ ಬಂದು ಇಲ್ಲಿ ಮಾಹಿತಿಯನ್ನ ಪಡಿತಾ ಇರುವಂತದ್ದು. ಇನ್ನೊಂದು ಕಡೆ ಈಗೇನ್ ತೋರಿಸ್ತಾ ಇದ್ದೇನೆ, ಕಾರ್ಮಿಕರು ಕೆಲವೊಂದಿಷ್ಟು ಜನ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದೇ ಮಾದರಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲೇ ಏಕಾಏಕಿ ಏನು ಆಯಿಲ್ ಟ್ಯಾಂಕರ್ ಬಂದು ಅವ್ರಿಗೆ ಗುದ್ದಿರುವಂತದ್ದು. ಸೊ ಸ್ಥಳದಲ್ಲೇ 3 ಜನ ಮೃತಪಟ್ಟಿರುವಂತದ್ದು. ಇದರಲ್ಲಿ ಏನು ಕಲಬುರಗಿ ಜಿಲ್ಲೆಯ ನಿವಾಸಿಗಳು ಅನ್ನುವಂಥದ್ದು ಸದ್ಯಕ್ಕೆ ಈಗ ಮಾಹಿತಿ ಇರುವಂತದ್ದು. ಒಟ್ಟು 5 ಜನರಿಗೆ ಈ ಒಂದು ಅಪಘಾತದಲ್ಲಿ ಗಾಯವಾಗಿರುತ್ತೆ. ಅದರಲ್ಲಿ 3 ಜನ ಸ್ಥಳದಲ್ಲೇ ಮೃತಪಟ್ಟರೆ ಇನ್ನೋರ್ವ ಮಹಿಳೆ ಕೂಡ ಗಂಭೀರವಾಗಿ ಗಾಯಗೊಂಡಿರುವಂಥದ್ದು. ಅವರನ್ನು ಕೂಡ ಕೂಡಲೇ ಕಿತ್ತೂರು ಠಾಣೆ ಪೊಲೀಸರು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಿರುವಂಥದ್ದು. ಅದರ ಜೊತೆಗೆ ಏನು ಆಯಿಲ್ ಟ್ಯಾಂಕರ್ ಏನಿತ್ತು ಅದು ಇಲ್ಲಿ ಕಾರ್ಮಿಕರ ಮೇಲೆ ಹರಿದು ಆ ಬಳಿಕ ಹೋಗಿ ಎದುರುಗಡೆ ನಾನೀಗ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇನೆ, ಸರ್ವಿಸ್ ರಸ್ತೆಯಲ್ಲಿ ಪಲ್ಟಿಯಾಗಿ ಬಿದ್ದಿರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಇಲ್ಲಿ ಅಪಘಾತದ ಭೀಕರತೆ ಎಷ್ಟಿತ್ತು ಅನ್ನುವಂಥದ್ದನ್ನು ಕೂಡ ನೀವೀಗ ಗಮನಿಸಬಹುದಾಗಿದೆ. ಯಾಕಂದ್ರೆ ಸುಮಾರು 100 ಮೀಟರ್ನಷ್ಟು ದೂರ ಹೋಗಿ ಆ ಒಂದು ಟ್ಯಾಂಕರ್ ಪಲ್ಟಿ ಆಗತ್ತೆ. ಟ್ಯಾಂಕರ್ನಲ್ಲಿದ್ದಂತಹ ಒಂದು ಚಾಲಕ ಕೂಡ ಈಗಾಗಲೇ ಗಂಭೀರವಾಗಿ ಗಾಯಗೊಂಡಿರುವಂಥದ್ದು. ಅದರ ಜೊತೆಗೆ ಖುದ್ದು ಸ್ಥಳಕ್ಕೆ ಬಂದು ಅಡಿಷನಲ್ SP ಸೇರಿದಂತೆ ಎಲ್ಲಾ ತಂಡ ಈಗ ಸ್ಥಳದಲ್ಲೇ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಒಟ್ಟಾರೆ ಈಗ ಸದ್ಯಕ್ಕೆ ಒಂದು ಕಡೆ ಏನು ಈ ಒಂದು ಅಪಘಾತದಿಂದ ಕಾರ್ಮಿಕರು ಕೂಡ ಬೆಚ್ಚಿ ಬಿದ್ದಿರುವಂತದ್ದು. ದೂರದ ಊರಿಂದ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಬಂದಂತವರು ಇದೀಗ ದುರಂತ ಅಂತ್ಯವಾಗಿದ್ರೆ ಇನ್ನೂ ಕೆಲವೊಂದಿಷ್ಟು ಜನರು ಕೂಡ ಆತಂಕದಲ್ಲಿದ್ದಾರೆ. ಗಾಯಗೊಂಡರು ಹುಷಾರಾಗ್ಲಿ ಅನ್ನುವಂಥ ನಿಟ್ಟಿನಲ್ಲೂ ಮನವಿಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.